ಇದು ನೂ ಇಲ್ಲಿಗೆ ನೂಜಿಬೆಟ್ಟಿಗೆ ನಾವು ಒಂದು ಫ್ರಿಡ್ಜ್ ಸರ್ವಿಸಿಗೆ ಬಂದದ್ದು ಈಗ. ಅತ್ಯಂತ ಕಷ್ಟಕರವಾದ ಪ್ರಯಾಣ. ಫುಲ್ಲು ರೋಡೆಲ್ಲ ಫುಲ್ ಹೋಗಿದೆ, ಎಲ್ಲ ಮಾ ಎಲ್ಲ ಮಣ್ಣಿನ ರೋಡೆ, ಡಾಮರ್ ರೋಡ್ ಅಂತ ಇಲ್ಲಿಲ್ಲ. ಮ ನೋಡಿ, ಇಲ್ಲಿಂದ ಇಲ್ಲಿಂದ ಸುಬ್ರಹ್ಮಣ್ಯ ಕೂಡ ಹೋಗ್ಲಿಕ್ಕೆ ಆಗ್ತದೆ. ಇಲ್ಲಿ ಸುಬ್ರಹ್ಮಣ್ಯಕ್ಕೆ ಇನ್ನೊಂದು ಮೂರು ಕಿಲೋಮೀಟರ್ ಇರುದು ಇಲ್ಲಿಂದ. ಹೋಗುವ. ಇಲ್ಲಿಂದ ಸುಬ್ರಹ್ಮಣ್ಯಕ್ಕೆ ಹೋದರೆ ಹನ್ನೊಂದು ಕಿಲೋಮೀಟರ್ ಆಗ್ತದೆ. ಅಲ್ಲಿಂದ ಆ ಈಗ ನಾವು ತೋರಿಸಿದ ರೋಡಿಂದ ಹೋದರೆ ಮೂರು ಕಿಲೋಮೀಟ್ರಲ್ಲಿ ಸುಬ್ರಹ್ಮಣ್ಯಕ್ಕೆ ಮುಟ್ಟುತ್ತದೆ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ. ಇಲ್ಲಿಂದ ಹನ್ನೊಂದು ಕಿಲೋಮೀಟ್ರ್. ಆದ್ದರಿಂದ ಆ ರೋಡು ಸ್ವಲ್ಪ ಒಳ್ಳೇದಿದ್ದರೆ ಅಲ್ಲಿ ಹೋಗ್ಬೋದಿತ್ತು. ಇನ್ನು ನಾವು ಈ ರೋಡಲ್ಲಿ ಹೋಗ್ಬೇಕಷ್ಟೇ. ಎಲ್ಲ ಕಾಡಿ ಇಲ್ಲಿ. ಮಳೆಗಾಲದಲ್ಲಿ ಮಳೆಗಾಲದಲ್ಲಿ ಯಾವ ಬೇಸಿಗೆಗಾಲದಲ್ಲೂ ಕೂಡ ಕಾಡು ಪ್ರಾಣಿಗಳ ಹಾವಳಿ ಸ್ವಲ್ಪ ಹೆಚ್ಚಿರ್ಬೋದು ಈ ರಸ್ ರೋಡಲ್ಲಿ. ಯಾಕಂದರೆ ಆನೆ, ಕಾಡೆಮ್ಮೆ, ಕಡವೆ ಇಂಥದ್ದೆಲ್ಲ ಹಾವಳಿ ಜಾಸ್ತಿ ಈ ರಸ್ತೆಯಲ್ಲಿ. ನೋಡಿ, ಇಲ್ಲಿ ಸ್ವಲ್ಪ ಕಾಂಕ್ರೀಟ್ ಆಗಿದೆ. ಎಲ್ಲ ರಬ್ಬರ್ ತೋಟ ನೋಡಿ. ಇದು ರಬ್ಬರ್ ತೋಟದಲ್ಲಿ ಇನ್ನು ರಬ್ಬರ್ ಹಾಳು ತೆಗಿಲಿಕ್ಕೆ ಆಗುದು ಮಳೆಗಾಲದಲ್ಲಿ ಆಗುದಿಲ್ಲ. ಅದಕ್ಕೋಸ್ಕರ ಇದು ಪ್ಲಾಸ್ಟಿಕ್ ಹಾಕಿದ್ದು. ಇದು ಪ್ಲಾಸ್ಟಿಕ್ ಹಾಕಿದ್ದಾರೆ ರಬ್ಬರ್ಗೆ. ಮಳೆಗಾಲದಲ್ಲಿ ಕೂಡ ರಬ್ಬರ್ ಹಾಳು ತೆಗಿಲಿಕ್ಕೋಸ್ಕರ. ಎಲ್ಲ ಕಡೆ ಕಾಡಿ, ಸುತ್ತಮುತ್ತ ಕಾಡಿ. ಇದು ನಮ್ಮ ಮಲೆನಾಡಿನ ಮಳೆಗಾಲದ ಜೀವನ ಈ ರೀತಿ ಇದೆ. ಎಲ್ಲ ಕಡೆ ರಸ್ತೆ ಎಲ್ಲ ಅಲ್ಲಲ್ಲಿ ಕೆಸರು ಎಲ್ಲ ಆಗಿರ್ತದೆ. ಮಳೆಗಾಲದಲ್ಲಿ ಇಂಥ ಹಳ್ಳಿ ಪ್ರದೇಶದಲ್ಲಿ ಸ್ವಲ್ಪ ಜೀವನ ಸ್ವಲ್ಪ ಕಷ್ಟ, ಹೋಗ್ಲಿಕ್ಕೆ ಬರಲಿಕ್ಕೆಲ್ಲ. ಮುಂದೆ ಎಲ್ಲ ನಮ್ಮ ಹಿರಿಯರ ಕಾಲದಲ್ಲಿ ಮಳೆಗಾಲದಲ್ಲಿ ಅಕ್ಕಿ ಮತ್ತು ಈ ಥರ ದಿನಸು ಸಾಮಾನೆಲ್ಲ ಮನೆಯಲ್ಲೇ ಸ್ಟಾಕ್ ಇಡ್ತಿದ್ರಂತೆ ಮಳೆಗಾಲದಲ್ಲಿ. ಈಗೆಲ್ಲ ಸ್ವಲ್ಪ ವೆಹಿಕಲ್ ಇದೆ, ಅವರವರಲ್ಲಿ ಸ್ವಂತ ವೆಹಿಕಲ್ ಇದೆ, ಹಾಗಾಗಿ ಸ್ಟಾಕ್ ಇಡುವುದಿಲ್ಲ, ಬೇಕಾದಾಗ ತರ್ತಾರೆ ಅಷ್ಟೇ.
ಎಲ್ಲ ಕೆಸರು ರೋಡು ನೋಡಿ, ಎಲ್ಲ ಕಡೆ ಕೆಸರು ರೋಡು. ಇಲ್ಲಿ ಆ ಕಡೆ ಮನೆ ಸುಮಾರಿದೆ, ಆದರೆ ರಸ್ತೆ ಅಭಿವೃದ್ಧಿ ಅಷ್ಟೇನು ಆಗಲಿಲ್ಲ. ಇಲ್ಲಿ ನೆಟ್ವರ್ಕ್ ಅಂತೂ, ಮೊಬೈಲ್ ನೆಟ್ವರ್ಕ್ ಅಂತೂ ಇಲ್ಲವೇ ಇಲ್ಲ. B S B S N L ಕೆಲವೊಂದು ಸಲ ಸಿಗ್ತದೆ, ಕರೆಂಟ್ ಇದ್ದರೆ ಬಿ ಎಸ್ ಎನ್ ಎಲ್ ಸಿಗ್ತದೆ, ಇಲ್ಲ ಇದ್ರೆ ಇಲ್ಲ. ಮತ್ತು ಜಿಯೋ ನೆಟ್ವರ್ಕ್, ಏರ್ಟೆಲ್ ಅಂತೂ ಇಲ್ಲವೇ ಇಲ್ಲ ನೆಟ್ವರ್ಕ್. ಜಿಯೋ ನೆಟ್ವರ್ಕ್ ಕೂಡ ಅಲ್ಲಲ್ಲಿ ಸಿಗ್ತದೆ ಅಷ್ಟೇ, ಎಲ್ಲ ಕಡೆ ಸಿಗುದಿಲ್ಲ. ಹಾಂ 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 ಕೆಸರು ಕೆಸರು ಕೆಸರು. ಈಗ ಸ್ವಲ್ಪ ರೋಡ್ ಸ್ವಲ್ಪ ರಿಪೇರಿ ಮಾಡಿ ಹೋಗ್ಲಿಕ್ಕೆ ಆಗ್ತದೆ ನೋಡಿ. ಇದೆಲ್ಲ ರಕ್ಷಿತ ಅರಣ್ಯನೇ ಎಲ್ಲ.
ಇದು ಬತ್ತು ನಮಗೆ ಇನ್ನು ಬತ್ತು ನಿಮಗೆ.
ಹಾಂ, ಮಳೆಗಾಲದಲ್ಲಿ ಈ ರೋಡಲ್ಲಿ ಜಾರ್ಬೋದು, ಯಾಕಂದ್ರೆ ತುಂಬ ರೋಡು ಹಾಳಾಗಿದೆ.
ಹೋಯ್ತು.
ಇದು ಸುಬ್ರಹ್ಮಣ್ಯ ಗ್ರಾಮಕ್ಕೆ ಸೇರ್ತದೆ ಆಗಿರ್ಬೇಕು ಈ ರಸ್ತೆ. ಯಾಕಂದ್ರೆ ಇನ್ನು ಸ್ವಲ್ಪ ದೂರ ಹೋದ್ರೆ ಇನ್ನು harihara ಗ್ರಾಮ ಪಂಚಾಯತ್ ಬರ್ತದೆ, ಹಾಗಾಗಿ ಈಚೆ ಸುಬ್ರಹ್ಮಣ್ಯ ಗ್ರಾಮಕ್ಕೆ ಸೇರ್ತದೆ ನೋಡಿ. ಇಲ್ಲಿ ಎಲ್ಲ ಕಾಡು ಪ್ರಾಣಿ ಬರೋದಕ್ಕೆಲ್ಲ ಬೇಲಿ ಹಾಕಿದ್ದಾರೆ ನೋಡಿ, ಐಬೆಕ್ಸ್ ಬೇಲಿ. ಈ ತರ ರಸ್ತೆಗಳೆಲ್ಲ ಹಳ್ಳಿ ಪ್ರದೇಶದಲ್ಲಿ ಮಾತ್ರ ನೋಡ್ಲಿಕ್ಕೆ, ಸಿಟಿಯಲ್ಲಿ ಎಲ್ಲಿ ಕೂಡ ಸಿಗುದಿಲ್ಲ.
ಉಶ್ ಚೂರು.
ಮತ್ತೆ
ಹೋಗೋಲ್ಲ?
ಹ್ಮ್ ಹೋಗುವ.
ಹೇಳಿ ಸೀದಾ ಹರಿಹರಕ್ಕೆ.
ಯಾರದ ಹೊರಡ. ಹ್ಮ್.
ಎಲ್ಲ ರಸ್ತೆ ಎಲ್ಲ ಡಾಮರು ಹಾಕಿದ್ದಾರೆ, ಅದ್ರ ಡಾಮರೆಲ್ಲ ಅಲ್ಲಿ ಎದ್ದೋಗಿದೆ ನೋಡಿ. ಡಾಮರ್ ಎದ್ದೋಗಿ ಎಲ್ಲ ಈ ರಸ್ತೆ ಡಾಮರೀಕರಣ ಯಾವಾಗ ಗೊತ್ತಿಲ್ಲ. ಅದೊಂದು ಇದೊಂದು ಸುಬ್ರಹ್ಮಣ್ಯ, ಈಚೆ ಹೋದ್ರೆ ಹರಿಹರ. ಈಗ ನಾವು ಹರಿಹರಕ್ಕೆ ಹೋಗುದು. ಇಲ್ಲಿಂದ ಸುಬ್ರಹ್ಮಣ್ಯಕ್ಕೆ ಆರು ಕಿಲೋಮೀಟರ್ ಆರು ಕಿಲೋಮೀಟರ್ ಉಂಟು ನೋಡಿ. ಓಕೆ. ಇದು ಹರಿಹರ ಸೇತುವೆ. ಇದು ಕಳೆದ ವರ್ಷ ಇದು ಫುಲ್ ಮುಳುಗಿತ್ತು, ಈ ಸೇತುವೆ ಫುಲ್ ಮುಳುಗಿತ್ತು ನೋಡಿ. ಈಗ ಅದು ಯಾಕಂದ್ರೆ ಮೊನ್ನೆ ನೀರು ಇರಲಿಲ್ಲ, ಈಗೆಲ್ಲ ನೀರು ಫುಲ್ ಆಗಿದೆ. ನೀರು ಕಟ್ ಮಾಡು.
ಅಯ್ಯೋ ವಿಡಿಯೋ. ಓಯ್ ಜಾತು ಓಯ್. ಅಣ್ಣ, ಇದು kiribaga ಹೋಗುವಂತ ರಸ್ತೆ ನೋಡಿ. ಇಲ್ಲಿ ಎಲ್ಲ ರಸ್ತೆ ಎಲ್ಲ ಹೋಗಿದೆ, ಕಾಂಕ್ರೀಟೀಕರಣ ಆಗಿದೆ. ಇನ್ನು ಇಲ್ಲಿ ಹೊಂಡ ಗುಂಡಿ, ರಸ್ತೆ ಎಲ್ಲ ಹೋಗಿದೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಒಂದು ನೀರು ನಿಂತಿದೆ ನೋಡಿ. ಬಂದ್ ಮಾಡ್ಬೋದು. ಅಪ್ಪ ಆ ಗುಂಡಿ ನೋಡಿ, ತುಂಬಾ ಇಳಿಜಾರು ಪ್ರದೇಶ. ಕಾಂಕ್ರೀಟ್ ಆದ ಕಾರಣ ಏನು ತುಂಬ ಇಳಿಜಾರು ಪ್ರದೇಶ, ಡೇಂಜರ್ ಡೇಂಜರ್ ಝೋನ್ ನೋಡಿ. ಈ ಈ ಸೇತುವೆ ನೋಡಿ, ಈ ಸೇತುವೆಗೆ ಆದ್ರೂ ಈ ಸೇತುವೆಗೆ ಆಚೆ ಈಚೆ ತಡೆವೇ ಇಲ್ಲಿಲ್ಲ ನೋಡಿ. ಆ ಎಲ್ಲಿಯಾದ್ರೂ ಏನು ಗೊತ್ತಿಲ್ಲದವರು ಇಲ್ಲಿ ಬಂದ್ರೆ ಸೇತುವೆಯಿಂದ ಕೆಳಗೆ ಬೀಳ್ಬೋದು. ಎರಡು ಕಡೆ ತ ಇದು ನೋಡಿ, ಇದು ಅ- ಅತ್ಯಂತ ಅಪಾಯಕಾರಿ ಸೇತುವೆ. ಯಾಕಂದ್ರೆ ಆ, ಆಚೆ ಬದಿ ಮತ್ತು ಈಚೆ ಬದಿಗೆ ತಡೆಬೇಡಿ ತಡೆಬೇಲಿ ಇಲ್ಲ. ಇದು ಕಳೆದ ಬಾರಿ ತುಂಬ ಮಳೆ ಬರುವಾಗ ಆ ತಡೆಬೇಲಿ ಮುರಿದು ಹೋಗಿದೆ. ಇಲ್ಲೆಲ್ಲ ನ- ಆ, ಸೇತುವೆ ಮೇಲೆ ನೀರು ಪಾಸಾಗಿ ಆ ತಡೆಬೇಲಿ ಇನ್ನೂ ಕೂಡ ಇಲ್ಲಿಗೆ ಸಂಬಂಧಪಟ್ಟವರು ನಿರ್ಮಿಸಲಿಲ್ಲ. ನೋಡಿ, ಅತ್ಯಂತ ಅಪಾಯಕಾರಿ ಸೇತುವೆ. ಯಾಕಂದ್ರೆ ರಾತ್ರಿ ಹೊತ್ತೆಲ್ಲ ಇಲ್ಲಿ ಬೈಕೆಲ್ಲ ಬರುವಾಗ ಈ ನೀರಿಗೆ ಬಿದ್ದು ಅಪ ಅಪಾಯ ಸಂಭವಿಸುವ ಪರಿಸ್ಥಿತಿ ಹೆಚ್ಚು. ನೋಡಿ, ಅಪಾಯಕಾರಿ ಸೇತುವೆ ಇದು, ತುಂಬಾ ಅಪಾಯಕಾರಿ ಸೇತುವೆ. ಓಕೆ.
ಕಟ ಮಾಡು.